ಎಲ್ಲರಿಗೂ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾವು 5ನೇ ತರಗತಿ ದ್ವಿತೀಯ ಭಾಷೆ ಕನ್ನಡ ಪದ್ಯಪಾಠ 13 ಜಾನಪದ ಇದರ ಪ್ರಶ್ನೋತ್ತರಗಳನ್ನು ನೋಡೋಣ. ಪದಗಳ ಅರ್ಥ: ಕುಸುಲ ಸೂಕ್ಷ್ಮ ಕೆತ್ತನೆ, ಚಿತ್ತಾರ ಚಿಗಿಯಲಿ ಚಿಗುರಲಿ, ಜಯ ಗೆಲುವು. ಮುಂದಿನ ಭಾಗ. ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಮೊದಲನೆಯ ಪ್ರಶ್ನೆ, ಮಗು ಯಾವ ಯಾವುದಕ್ಕೆ ಹಠ ಮಾಡುತ್ತದೆ? ಉತ್ತರ, ಮಗು ಹಾಲು, ಕೋಲು ಹಾಗೂ ಮೊಸರಿಗೆ ಹಠ ಮಾಡುತ್ತದೆ. ಎರಡನೇ ಪ್ರಶ್ನೆ, ಮಗುವಿನ ಚಂದವನ್ನು ಜನಪದರು ಯಾವ ಯಾವುದಕ್ಕೆ ಹೋಲಿಸಿದ್ದಾರೆ? ಉತ್ತರ, ಮಗುವಿನ ಚಂದವನ್ನು ಜನಪದರು ಹಾವಿನ ಹೆಡೆಗೆ, ಮಾವಿನ ಮಿಡಿಗೆ, ಹಾರಾಡುವ ಗಿಳಿಗೆ ಹೋಲಿಸಿದ್ದಾರೆ. ಮೂರನೆಯ ಪ್ರಶ್ನೆ, ಮಗುವಿನ ಗೆಜ್ಜೆ ಯಾವ ರೀತಿಯದು? ಉತ್ತರ, ಮಗುವಿನ ಗೆಜ್ಜೆ ಸೂಕ್ಷ್ಮ ಕೆತ್ತನೆ ಅಥವಾ ಚಿತ್ತಾರದ ಗೆಜ್ಜೆಯ ರೀತಿಯದು. ಮುಂದಿನ ಭಾಗ. ಈ ಕೆಳಗಿನ ಪ್ರಶ್ನೆಗಳಿಗೆ 2-3 ವಾಕ್ಯಗಳಲ್ಲಿ ಉತ್ತರಿಸಿ. ಮೊದಲನೆಯ ಪ್ರಶ್ನೆ, ಮಗುವಿನ ಹಠದ ಬೇಡಿಕೆಗಳನ್ನು ಜನಪದರು ಯಾವ ರೀತಿ ವರ್ಣಿಸಿದ್ದಾರೆ? ಉತ್ತರ, ಮಗುವಿನ ಹಠದ ಬೇಡಿಕೆಗಳನ್ನು ಜನಪದರು ಮಗು ಹಾಲನ್ನು ಬೇಡಿ, ಕೋಲನ್ನು ಬೇಡಿ, ಮೊಸರನ್ನು ಬೇಡಿ ಹಠ ಮಾಡುತ್ತದೆ ಎಂದು ವರ್ಣಿಸಿದ್ದಾರೆ. ಎರಡನೆಯ ಪ್ರಶ್ನೆ, ತಾಯಿ ತನ್ನ ಕಂದ ನೆಲ್ಲಿ ಬಡ್ಡಿಯಾಗಿ ಚಿಗಿಯಲಿ ಎಂದು ಏಕೆ ಹಾರೈಸುತ್ತಾಳೆ? ಉತ್ತರ, ತಾಯಿ ತನ್ನ ಕಂದ ನೆಲ್ಲಿ ಬಡ್ಡಿಯಾಗಿ ಚಿಗಿಯಲಿ ಎಂದು ಹಾರೈಸುತ್ತಾಳೆ. ಕಾರಣ, ನೆಲ್ಲಿಬಡ್ಡ ಕತ್ತರಿಸಿದಂತೆ ಸದಾ ಚಿಗುರುವಂತೆ ತನ್ನ ಕಂದ ಸದಾಕಾಲ ಕೀರ್ತಿವಂತನಾಗಲಿ ಎಂದು ಹಾರೈಸುತ್ತಾಳೆ. ಮೂರನೇ ಪ್ರಶ್ನೆ, ಮಗುವಿನ ಗೆಜ್ಜೆ ಕೆಸರಾದರೂ ತಾಯಿ ಬೇಸರ ಪಡುವುದಿಲ್ಲ ಏಕೆ? ಉತ್ತರ, ಮಗುವಿನ ಗೆಜ್ಜೆ ಕೆಸರಾದರೂ ತಾಯಿ ಬೇಸರ ಪಡುವುದಿಲ್ಲ, ಏಕೆಂದರೆ ಅವಳು ಮಗುವಿನ ಹಠ ತುಂಟಾಟಗಳನ್ನು ನೋಡಿ ನಲಿಯುತ್ತಾಳೆ. ತನ್ನ ಮಗುವಿನ ಮುಗ್ಧತೆ, ನಗು, ಆಟ ನಲಿದಾಟಗಳು ಅವಳ ಮನದಲ್ಲಿ ಉತ್ಸಾಹ, ಆನಂದವನ್ನು ತರುತ್ತವೆ. ಅವಳಿಗೆ ತನ್ನ ಮಗುವಿನ ನಗು ಸಂತೋಷವೇ ಮುಖ್ಯವಾಗಿರುತ್ತದೆ. ಆದ್ದರಿಂದ ಮಗುವಿನ ಗೆಜ್ಜೆ ಕೆಸರಾದರೂ ಅವಳು ಬೇಸರ ಪಡುವುದಿಲ್ಲ.
ನಾಲ್ಕನೇ ಪ್ರಶ್ನೆ, ತಾಯಿ ತನ್ನ ಕಂದನನ್ನು ಯಾವ ರೀತಿ ಹಾರೈಸುತ್ತಾಳೆ? ಉತ್ತರ: ಎಲ್ಲಾದರೂ ಇರಲವ್ವ ಹುಲ್ಲಾಗಿ ಬೆಳೆಯಲಿ, ನೆಲ್ಲಿ ಬಡ್ಡ್ಯಾಗಿ ಚಿಗಿಯಲಿ ನನ್ನ ಕಂದ ಜಯವಂತನಾಗಿ ಬೆಳೆಯಲಿ ಎಂದು ತಾಯಿ ತನ್ನ ಕಂದನನ್ನು ಹಾರೈಸುತ್ತಾಳೆ. ಭಾಷಾಭ್ಯಾಸ ಹೊಸಗನ್ನಡ ರೂಪದಲ್ಲಿ ಬರೆದಿದೆ, ಗಮನಿಸಿರಿ. ಜಾನಪದ ಹೊಸಗನ್ನಡ. ಅತ್ತಾನ ಅಳುತ್ತಾನೆ, ಕುಣಿದಾನ ಕುಣಿಯುತ್ತಾನೆ, ತುಳಿದಾನ ತುಳಿಯುತ್ತಾನೆ, ಮನಿಗೆಲ್ಲ ಮನೆಯಲ್ಲೆಲ್ಲ, ಬಡ್ಡ್ಯಾಗಿ ಬೊಡ್ಡೆಯಾಗಿ, ಇರಲವ್ವ ಇರಲಿ ಅವ್ವ, ಚಿಗಿಯಲಿ ಚಿಗುರಲಿ. ಮುಂದಿನ ಭಾಗ. ಈ ಪದಗಳನ್ನು ನಿಮ್ಮ ಸ್ವಂತ ವಾಕ್ಯಗಳಲ್ಲಿ ಬಳಸಿ ಬರೆಯಿರಿ. ಅಳು. ಅಳು ಬಂದಾಗ ಮಗುವಿನ ಮುಖ ಬಾಡುತ್ತದೆ. ಕುಣಿ. ತುಂಬ ಸಂತೋಷವಾದಾಗ ನಾವು ಕುಣಿದಾಡುತ್ತೇವೆ. ಕುಶಲ. ಹಳೆಯ ಕಾಲದ ದೇವಾಲಯಗಳು ಕುಶಲತೆಯಿಂದ ಕೂಡಿರುತ್ತವೆ. ಚೆಂದ. ನಮ್ಮ ಮನೆಯ ತೋಟದಲ್ಲಿ ಚೆಂದವಾದ ಹೂಗಳಿವೆ. ಚಿಗಿ. ವಸಂತ ಕಾಲದಲ್ಲಿ ಮರ ಗಿಡಗಳು ಚಿಗಿಯುತ್ತವೆ. ಮುಂದಿನ ಭಾಗ. ಈ ಪದಗಳನ್ನು ಬಿಡಿಸಿ ಬರೆದಿದೆ, ಗಮನಿಸಿ ಓದಿರಿ. ಹಾಲ್ಬೇಡಿ ಹಾಲು ಬೇಡಿ, ಕೋಲ್ಬೇಡಿ ಕೋಲು ಬೇಡಿ, ಮೊಸರ್ಬೇಡಿ ಮೊಸರು ಬೇಡಿ, ಕೆಸರಾಯಿತು ಕೆಸರು ಆಯಿತು. ಮುಂದಿನ ಭಾಗ. ಮಾದರಿಯಂತೆ ಪದಗಳನ್ನು ರಚಿಸಿರಿ. ಜಯವನ್ನು ಹೊಂದಿದವ ಜಯವಂತ, ಮಾನವನ್ನು ಹೊಂದಿದವ ಮಾನವಂತ, ಹಣವನ್ನು ಹೊಂದಿದವ ಹಣವಂತ, ಗುಣವನ್ನು ಹೊಂದಿದವ ಗುಣವಂತ, ವಿದ್ಯೆಯನ್ನು ಹೊಂದಿದವ ವಿದ್ಯಾವಂತ. ಮುಂದಿನ ಭಾಗ. ಕೆಳಗಿನ ಪದ್ಯಭಾಗವನ್ನು ಪೂರ್ಣಗೊಳಿಸಿ ಕಂಠಪಾಠ ಮಾಡಿರಿ. ಎಲ್ಲಾದರೂ ಇರಲವ್ವ ಹುಲ್ಲಾಗಿ ಬೆಳೆಯಲಿ, ನೆಲ್ಲಿ ಬಡ್ಡ್ಯಾಗಿ ಚಿಗಿಯಲಿ, ನೆಲ್ಲಿ ಬಡ್ಡ್ಯಾಗಿ ಚಿಗಿಯಲಿ ನನ್ನ ಕಂದ ಜಯವಂತನಾಗಿ ಬೆಳೆಯಲಿ. ಧನ್ಯವಾದಗಳು. ಲೈಕ್ ಮಾಡಿ, ಶೇರ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ಚಾನಲನ್ನು ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡಿ.